ಹಾಯ್ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾನು ನಿಮಗೆ ಇಡ್ಲಿ ಸಾಂಬಾರು ಮಾಡೋದು ಹೇಗೆ, ಅದು ಹೆಸರು ಬೇಳೆಲಿ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ ಏನೇನು ಮಾಡಬೇಕು, ಹೇಗೆ ಎತ್ತ ಅಂತ ನಾನು ಇವತ್ತು ಕಂಪ್ಲೀಟಾಗಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ then ಹೆಸರು ಬೇಳೆ ಸಾರಲ್ಲಿ ಇಡ್ಲಿ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬೇಗ ಮಾಡ್ಬೋದು ಇದನ್ನು, ಏನು ಒಂದು ಅರ್ಧ ಗಂಟೆಲೆಲ್ಲ ಮಾಡಿಬಿಡ್ಬೋದು. ಆಮೇಲೆ ಬೇಳೆ ಬೆಂದಿತ್ತು ಅಂದರೆ ವಿತಿನ್ 5 ಮಿನಿಟ್ಸ್ ನಮಗೆ ಟೈಮ್ ಸಾಕು ಅಷ್ಟೇ. ಬನ್ನಿ ನೋಡೋಣ ಅದಕ್ಕೆ ಏನೇನು ಬೇಕು ಇವಾಗ ಅಂತೇಳಿ ನೋಡ್ಕೊಳ್ಳೋಣ. ಸೊ ಒಂದು ಸ್ವಲ್ಪ ಎಣ್ಣೆ ತೊಗೊಂಡಿದ್ದೀನಿ, ಅಡುಗೆ ಎಣ್ಣೆ ಇದು. ಸೊ ಅದಾದಮೇಲೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ತೊಗೊಳ್ತಾ ಇದ್ದೀನಿ ನಾನಿಲ್ಲಿ. ಅದಾದಮೇಲೆ ನಾನು ತೊಗೊತಿರೋದು ಹೆಸರು ಬೇಳೆ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ. ಸೊ ಅಷ್ಟು. ಅದಾದಮೇಲೆ ಇದು ಸಾಂಬಾರು ಪುಡಿ, ಇದು ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪೌಡರ್ ಇದು. ಸೊ ಅದಾದಮೇಲೆ ಕರ್ಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿ, ಖಾರಕ್ಕೆ ಬೇರೆ ಏನೂ ಬಳಸಲ್ಲ, ಇದಿಷ್ಟೇ. ಅದಾದಮೇಲೆ ನಾನು ತೊಗೊಳ್ತಿರೋದು ಒಂದು ಈರುಳ್ಳಿ, ಅದನ್ನ ಉದ್ದ ಉದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ತೊಗೊಂಡಿದ್ದೀನಿ ನಾನು. ಆಮೇಲೆ ನಾನು ಸಾಸಿವೆ ಮತ್ತು ಜೀರಿಗೆ, ಇದಿಷ್ಟು ಬಿಟ್ಟರೆ ಇನ್ನೇನೂ ತೊಗೊಂಡಿಲ್ಲ. ಬನ್ನಿ ಮಾಡೋಣ ಹೇಗೆ ಅಂತ ಹೇಳಿ. ಈಗ ನಾನೊಂದು ಕುಕ್ಕರಿಗೆ ಹೆಸರುಬೇಳೆ ಏನು ತೊಗೊಂಡಿದ್ನಲ್ಲ ಅದನ್ನ ಹಾಕಿದ್ದೀನಿ. ಅದನ್ನ ಹಾಕಿಬಿಟ್ಟು ಈಗ ನಾನು ಸ್ವಲ್ಪ ವಾಟ್ರ್ ಹಾಕ್ಕೊಂಡು ವಾಶ್ ಮಾಡ್ಕೊಳ್ತಾ ಇದ್ದೀನಿ. Because ಹೆಸರುಬೇಳೆ ತುಂಬ ಅಂದರೆ ಹೆಸರುಬೇಳೆ ಅಂತಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲ ಕಾಳುಗಳಲ್ಲೂ ಅಥವಾ ಎಲ್ಲ ಬೇಳೆಗಳಲ್ಲೂ ಇದ್ದಿದ್ದ ಪೌಡರು ಅಥವಾ ಕಲರಿಂಗ್ ಇದ್ದೇ ಇರುತ್ತೆ ಬಂದು. ನಮಗೆ ಅದು ವಾಶ್ ಮಾಡಿದಾಗಲೇ ಗೊತ್ತಾಗೋದು. ಆದಷ್ಟು ಬೇಳೆಗಳು ಕಾಳುಗಳು ಎಲ್ಲ ವಾಶ್ ಮಾಡೇ ಹಾಕ್ಕೋಬೇಕು. ಆವಾಗಲೇ ನೋಡಿ ಎಷ್ಟು ಕಲರ್ ಹೇಗೆ ವೈಟ್ ವೈಟ್ ಆಯಿತು ಅಂತ ಹೇಳಿ, ನೀರಿನ ಕಲರು. ಸೊ ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇವಾಗ ವಾಷಿಂಗ್ ಎಲ್ಲ ಮುಗ್ದಿದೆ. ಸೊ ಆಲ್ರೆಡಿ ಒಂದು 2 to 3 times wash ಮಾಡಿದ್ದೀನಿ. ಇವಾಗ ನಾನು ಆ ಬೇಳೆಗೆ, ನಾನು ಯಾವ ಕಪ್ಪಲ್ಲಿ ಬೇಳೆ ತೊಗೊಂಡಿದ್ನಲ್ಲ ಆ ಕಪ್ಪಲ್ಲಿ ನಾನು 3.5 ಕಪ್ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಿಮಗೆ ಅಂದಾಜು ಗೊತ್ತಾಗುತ್ತೆ, because ಪೊಂಗಲೆಲ್ಲ ಮಾಡಬೇಕಾದ್ರೆ ನೀವು ಎಷ್ಟು ಹಾಕ್ಕೊಳ್ತೀರ ಅಷ್ಟು ನೀರು ಹಾಕ್ಕೋಬೇಕಾಗುತ್ತೆ. ತುಂಬ ಜಾಸ್ತಿ ಹಾಕ್ಕೊಂಡ್ರೆ ನಿಮಗೆ ಕುಕ್ಕರಿಂದ ಹೊರಗಡೆ, ಕ್ಯಾಪಿಂದೆಲ್ಲ ಹೊರಗಡೆ ಬರೋ ಸಾಧ್ಯತೆ ಇರುತ್ತೆ. ಅದಕ್ಕಿಂತ ಬೆಟರಾಗಿ ನೋಡಿಕೊಂಡು ಸ್ವಲ್ಪ ಹಾಕಿ. ನನಗಿಲ್ಲಿ 3.5 ಕಪ್ ಸಾಕಾಗಿತ್ತು. ಆಮೇಲೆ ತುಂಬ ಬೇಯಬೇಕು, ಬೇಯಬೇಕು ಮೀನ್ಸ್ ಹೀಗೆ ಫುಲ್ ಅದು ಸ್ಮ್ಯಾಶ್ ಆಗಬೇಕು ಬೇಳೆ. ಹಾಗೆ ಬೇಳೆ ಬೇಳೆ ಥರ ಇರಬಾರ್ದು, ಸ್ಮ್ಯಾಶ್ ಆದ್ರೇ ಸಾಂಬಾರು ತುಂಬ ಚೆನ್ನಾಗಿ ಬರೋದು, ಆ ಕಾರಣಕ್ಕೋಸ್ಕರ. ಸೊ ನಾನಿಲ್ಲಿ 3.5 ಕಪ್ ಹಾಕಿಬಿಟ್ಟು ನಾನೀಗ ವಿಷಲಿಗೆ ಇಟ್ಟಿದ್ದೀನಿ. ಆಲ್ರೆಡಿ ವಿಷಲಿಗೆ ಇಟ್ಟಿರೋದ್ರಿಂದ ಏನು ಜಾಸ್ತಿ ಟೈಮ್ ತೊಗೊಳ್ಳಲ್ಲ, ಒಂದು 5 to 10 ಮಿನಿಟ್ಸಲ್ಲೆಲ್ಲ ಆಗಿಬಿಡುತ್ತೆ. ಆ್ಯಂಡ್ 2 ವಿಷಲ್ಸ್ ಆದರೆ ಸಾಕು, ಅದ್ರ ಮೇಲೆ ವಿಷಲ್ಸ್ ಆಗೋ ನೆಸೆಸಿಟೀಸ್ ಇಲ್ಲ ಇಲ್ಲಿ. 2 ವಿಷಲ್ ಆಗಿದೆ. ಇವಾಗ ಕುಕ್ಕರ್ ಕೂಡ ಆರಿದೆ, ಪ್ರೆಷರೆಲ್ಲ ಹೋಗಿದೆ. ಬನ್ನಿ ಇವಾಗ ಓಪನ್ ಮಾಡೋಣ, ಹೆಂಗೆ ಬೆಂದಿದೆ ನೋಡೋಣ ಫಸ್ಟು. ಸೊ ಆ್ಯಕ್ಚುಲಿ ಚೆನ್ನಾಗಿ ಬೆಂದಿದೆ. ನಾನು ಯಾವ ಹದದಲ್ಲಿ ಬೆಂದಿರಬೇಕು ಅಂದ್ಕೊಂಡಿದ್ವೋ ಅದೇ ಹದ ಇದೆ ಅದು, ಅಂದರೆ ಫುಲ್ ಸ್ಮ್ಯಾಶ್ ಆಗಿದೆ. ನೀವು ಮತ್ತೆ ಸ್ಮ್ಯಾಶರ್ ತೊಗೊಂಡು ಸ್ಮ್ಯಾಶ್ ಮಾಡೋ ನೆಸೆಸಿಟೀಸ್ ಬರೋದಿಲ್ಲ ಇದರಲ್ಲೆಲ್ಲೂ ಕೂಡ.
ಯಾಕೆಂದರೆ ಅದು ಕ್ಲಿಯರಾಗಿ ಸ್ಮ್ಯಾಶ್ ಆಗಿರುತ್ತೆ ಬಂದುಬಿಟ್ಟು. ಅದು ಕುಕ್ಕರಲ್ಲಿ ಬೇಯಬೇಕಾದ್ರೆ ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ ಅದು. ಸೊ ಇವಾಗ ನಾನು ಒಂದು ಪಾತ್ರೆ ತೊಗೊಂಡಿದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ, ಅಂದರೆ ನಾನು ಒಂದು ಚಿಕ್ಕದು ಪಾತ್ರೆ ಥರನೇ ಸಾಂಬಾರು ಮಾಡೋ ಪಾತ್ರೆನೇ ನಾನು ತೊಗೊಂಡಿದ್ದೀನಿ ಬಂದುಬಿಟ್ಟು. ಹಾಗಾಗಿ ಅಲ್ಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಆ ಎಣ್ಣೆ ಕಾದ್ಮೇಲೆ ನಾನು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇನ್ನೇನೂ ನೆಸೆಸಿಟೀಸ್ ಇಲ್ಲ, ಅಂದರೆ ಒಣಮೆಣ್ಸಿನ್ಕಾಯಿ ಆಗಲಿ, ಬೇರೆ ಖಾರದ ಪುಡಿ ಅಥವಾ ಈ ಥರ ಮಸಾಲ ಐಟಮ್ಸ್ ಏನೂ ಬೇಡ ಇದಕ್ಕೆ. ವಿತೌಟ್ ಮಸಾಲ ಐಟಮ್ಸ್, ಬರೀ ಸಾಂಬಾರು ಪುಡಿ ಬಿಟ್ಟರೆ ಇನ್ನೇನು ಬೇಕಾಗಲ್ಲ ಇದಕ್ಕೆ. ಇದಿಷ್ಟೇ ಹಾಕಿ ಮಾಡೋ ಅಂಥದ್ದು, ತುಂಬ ಕಮ್ಮಿ ಐಟಮಿಂದ ಮಾಡೋ ಅಂಥ ಸಾಂಬಾರು, ಬಟ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬನ್ನಿ ನೋಡೋಣ. ನಾನಿವಾಗ ಮತ್ತೆ ಏನು ಹಾಕ್ಕೊಂಡೆ, ನಾನು ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪು ಹಾಕ್ಕೊಂಡಿದ್ದೀನಿ. ನಮಗೆ ಅದೇ ಹಸಿರು ಮೆಣಸಿನ್ಕಾಯಿ ಖಾರನೇ ಸಾಕಾಗತ್ತೆ ಬಂದು. ನಿಮಗೀಗ ಹಸಿರು ಮೆಣಸಿನ್ಕಾಯಿಂದನೇ ಖಾರ ಬರಬೇಕು, ಖಾರದ ಪುಡಿ ಯೂಸ್ ಮಾಡೋಕ್ಕಾಗಲ್ಲ ಇದರಲ್ಲಿ, ಮಾಡೋದು ಬೇಡ ಅಂತ ಹೇಳಿ. ಯಾಕೆಂದರೆ ಹಸಿರು ಮೆಣಸಿನ್ಕಾಯಿನೂ ಹಾಕ್ಕೊಂಡು ಈ ಕಡೆ ಖಾರದ ಪುಡಿನೂ ಹಾಕ್ಕೊಂಡ್ರೆ ತುಂಬ ಖಾರ ಜಾಸ್ತಿ ಆಗಿಬಿಡುತ್ತೆ, ಆ ಕಾರಣಕ್ಕೋಸ್ಕರ. ಸೊ ನಾನು ಅದಾದಮೇಲೆ ಸ್ವಲ್ಪ ಏನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಆನಿಯನ್, ಅದನ್ನು ಹಾಕ್ಕೊಂಡಿದ್ದೀನಿ. ಸೊ ಆನಿಯನ್ನು ಗೋಲ್ಡನ್ ಬ್ರೌನ್ ಬರೋ ತನಕ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ನಿಮಗೆ ಗೊತ್ತಿರೋ ಹಾಗೆ ನಾನು ಆಲ್ಮೋಸ್ಟ್ ಆಲ್ ಆನಿಯನ್ ಹಾಕ್ಕೊಂಡಾಗೆಲ್ಲ ನಾನು ಉಪ್ಪು ಹಾಕೇ ಹಾಕ್ತೀನಿ, ಬೇಗ ಫ್ರೈ ಆಗುತ್ತೆ ಆ್ಯಂಡ್ ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ ಅಂತ ಕಾರಣಕ್ಕೆ. ಸೊ ಇವಾಗ ನಾನು ಹಾಕ್ಕೊಂಡು ಅದು ಆನಿಯನ್ ತುಂಬ ಫ್ರೈ ಆಗಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಸೊ ನೋಡಿ, ಈ ಥರ ನಿಮಗೆ ಉಪ್ಪು ಹಾಕಿದಾಗ ಈ ಥರ ಲೇಯರ್ಸ್ ಲೇಯರ್ಸ್ ಬಿಟ್ಕೊಳ್ಳುತ್ತೆ ಆನಿಯನಲ್ಲಿ. ಸೊ ಆವಾಗ ನಿಮಗೆ ತಿನ್ಬೇಕಾದ್ರೆ ಎಲ್ಲ ಚೆನ್ನಾಗಿ ಸಿಗುತ್ತೆ ಬಾಯಿಗೂ ಕೂಡ, ಅದು ಫುಲ್ ಇಡೀ ಇಡೀ ಸಿಗೋದಿಲ್ಲ ತಿನ್ನೋಕ್ಕೆಲ್ಲ. ಹಾಗಾಗಿ ನಾನು ಈ ಥರ ಉಪ್ಪು ಹಾಕೋದು ಜಾಸ್ತಿ ನಾನು. ಸೊ ಅದಾದಮೇಲೆ ನಾನು ಟೊಮೊಟೊ ಹಾಕಿದ್ದೀನಿ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಟೊಮೊಟೊ ಇಲ್ಲ ಅಂದ್ರೂ ಕೂಡ ಈ ಸಾಂಬಾರು ಮಾಡ್ಬೋದು, ಯಾವುದೇ ರೀತಿ ಹುಳಿ ಅಂಶ ಬೇಕಾಗಲ್ಲ. ಅಕಸ್ಮಾತ್ ನಿಮಗೆ ಹುಳಿ ಅಂಶ ಬೇಕು ಅಂದ್ರೂ ಕೂಡ ಹುಣಸೆ ಹುಳಿ ಹಾಕ್ಕೋಬೋದು ಅಥವಾ ಲೆಮನ್ನ ಹಾಕ್ಕೋಬೋದು ಅಲ್ಲಿ. ಸೊ ಹಂಗಾಗಿ ಏನೂ ಪ್ರಾಬ್ಲಮ್ ಆಗಲ್ಲ, ಟೊಮೊಟೊ ಇಲ್ದಲೂ ಕೂಡ ಮಾಡ್ಬೋದು. ನಾನಿವಾಗ ಅದು ಸಾಂಬಾರು ಪೌಡರ್ ತೊಗೊಂಡಿದ್ನಲ್ಲ, ಆ ಸಾಂಬಾರು ಪೌಡರ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ ನಾನಿವಾಗ. ಸೊ ಅದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು ಅಷ್ಟೇ, ಅದು ಬಿಟ್ಟರೆ ಇನ್ನೇನೂ ಇಲ್ಲ. ಸೊ ಈಗ ಆಲ್ರೆಡಿ ಆಲ್ಮೋಸ್ಟ್ ಆಲ್ ಸಾಂಬಾರು ಆಗ್ತಾ ಬಂದಿದೆ, ತುಂಬ ಈಸಿ. ಇನ್ನು ಒಗ್ಗರಣೆ ಆಗ್ತಾ ಇದ್ದಂಗೆ ಸಾಂಬಾರು ಆಗ್ತಾಯಿದೆ ಅಂತ ಹೇಳ್ತಿದ್ದೀನಿ ನಾನು, ಆಲ್ಮೋಸ್ಟ್ ಆಲ್ ಮುಗಿಯೋಕ್ಕೆ ಬಂದಿದೆ ಅಂತ. ಹೌದು, ತುಂಬ ಈಸಿ ಅಂತ ನಾನು ಸ್ಟಾರ್ಟಿಂಗಲ್ಲೇ ಹೇಳಿದ್ದೀನಿ ಸಾಂಬಾರ್ದು. ಸೊ ಆ ಕಾರಣಕ್ಕೆ ನೋಡಿ, ಇದು ಇಡ್ಲಿಗೂ ಸೆಟ್ ಆಗುತ್ತೆ, ಅನ್ನಕ್ಕೂ ಸೆಟ್ ಆಗುತ್ತೆ, ಈವನ್ ನೀವು ಬೇರೆ ಯಾವುದಾದ್ರೂ ಲೈಕ್ ವಡೆ ಕೂಡ ಸೆಟ್ ಆಗುತ್ತೆ. ಸೊ ಎಲ್ಲದರಲ್ಲೂ ನೀವು ಡಿಪ್ ಮಾಡ್ಕೊಂಡು ತಿನ್ಬೋದು, ನೆಂಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಬಂದುಬಿಟ್ಟು ಸಾಂಬಾರು ಆ್ಯಕ್ಚುಲಿ. ಸೊ ಇವಾಗ ನೋಡಿ, ಅದು ನಾನು ಹಾಕ್ಕೊಂಡಿದ್ನಲ್ಲ ಸಾಂಬಾರು ಪೌಡರು, ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊತಿದ್ದೀನಿ ಒಗ್ಗರಣೆ ಜೊತೆಗೆ. ಯಾಕೆಂದರೆ ಒಗ್ಗರಣೆ ಜೊತೆಗೆ ಅದು ಮಿಕ್ಸ್ ಆದ್ರೇ ತುಂಬ ಟೇಸ್ಟ್ ಚೆನ್ನಾಗಿ ಬರೋದು. ಮತ್ತು ನಾನು ಒಂದು ಹೇಳ್ತೀನಿ, ಮಸಾಲ ಯಾವತ್ತೇ ನಾವು ಮಾಡಿಕೊಂಡ್ರು ಮಸಾಲಾನ ಒಗ್ಗರಣೆ ಜೊತೆಗೆ ಹಾಕ್ಕೋಬೇಕು, ಆವಾಗಲೇ ಟೇಸ್ಟ್ ತುಂಬ ಚೆನ್ನಾಗಿ ಬರೋದು. ನಾವು ಫಸ್ಟ್ ತರಕಾರಿ ಎಲ್ಲ ಹಾಕಿ ಆಮೇಲೆ ಒಗ್ಗರಣೆಗೆ ಹಾಕೋಕೆ ಹೋದಾಗ ಅವಾಗ ಚೆನ್ನಾಗಿ ಬರೋದಿಲ್ಲ ಅದು. ಸೊ ಹಾಗಾಗಿ ಈಗ ನಾನು ಬೇಳೆ ಏನು ನಾನು ಇಟ್ಕೊಂಡಿದ್ನಲ್ಲ ಬೇಯಿಸಿ, ಅದನ್ನು ಕೂಡ ನಾನಿವಾಗ ಹಾಕ್ಕೊಂಡಿದ್ದೀನಿ.
ಸೊ ನೋಡಿ, ಆಲ್ಮೋಸ್ಟ್ ಎಲ್ಲ ಬೆಂದಿರೋದ್ರಿಂದ ನಾವು ಇವಾಗ ಏನು ಜಾಸ್ತಿ ಹೊತ್ತು ಇದು ಮಾಡೋಂಗಿಲ್ಲ, ಜಸ್ಟ್ ಒಂದು ಕುದಿ ಬಂದರೆ ಸಾಕು ಅಷ್ಟೇ ನಮಗೆ. ಚೆನ್ನಾಗಿ ಕುದ್ಬಿಟ್ರೆ ಅದು ಒಂದೆರಡು ಸತಿ, ಅದಾದಮೇಲೆ ನಮಗೇನೇನು ಸಾಂಬಾರು ರೆಡಿ ಆಯಿತು ಅಂತಲೇ ಅರ್ಥ ಬಂದುಬಿಟ್ಟು. ಇಲ್ಲಿ ಇದಿಷ್ಟೇ ಸಾಂಬಾರು, ಇದಕ್ಕೆ ಇನ್ನೇನು ಆ್ಯಡ್ ಮಾಡಲ್ಲ. ಉಪ್ಪು ಒಂಚೂರು ಆ್ಯಡ್ ಮಾಡ್ತೀವಿ, ಏಕೆಂದರೆ ಉಪ್ಪು ನಾವು ಮೊದಲಂತನೂ ಹಾಕ್ಕೊಂಡಿಲ್ಲ ಅಲ್ಲ ಎಷ್ಟು ಏನು ಅಂತ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಬೇಕಾಗತ್ತೆ ನಾವಿದರಲ್ಲಿ. ಸೊ ಉಪ್ಪು ಹಾಕ್ಕೊಂಡಾಗ ಅಂದರೆ ನಾನಿಲ್ಲಿ ಪುಡಿ ಉಪ್ಪು ಯೂಸ್ ಮಾಡ್ತಿದ್ದೀನಿ. ಆಲ್ಮೋಸ್ಟು ನಾನು ಕಲ್ಲುಪ್ಪೇ ಯೂಸ್ ಮಾಡೋದು, ಬಟ್ ನಿಮಗೆ ತೋರ್ಸೋಕ್ಕೋಸ್ಕರ ನಾನು ಪುಡಿ ಉಪ್ಪು ಯೂಸ್ ಮಾಡ್ತಾಯಿದ್ದೀನಿ ಇಲ್ಲಿ. ನೆಕ್ಸ್ಟ್ ಟೈಮಿಂದ ಆಲ್ಮೋಸ್ಟ್ ಆಲ್ ನಾನು ಕಲ್ಲುಪ್ಪು ಯೂಸ್ ಮಾಡ್ತೀನಿ, ಯಾಕೆಂದರೆ ನನಗೆ ಪುಡಿ ಉಪ್ಪಲ್ಲಿ ಅಂದಾಜು ಗೊತ್ತಾಗೋದಿಲ್ಲ ಎಷ್ಟು ಹಾಕಬೇಕು ಅಂತ. ಕಲ್ಲುಪ್ಪಾದರೆ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ ಆಲ್ರೆಡಿ, ಆ ಕಾರಣಕ್ಕೆ. ನೋಡಿ, ಈಗ ಉಪ್ಪು ಹಾಕಿ ಕೂಡ ನನಗೆ ಎಲ್ಲ ರೆಡಿ ಮಾಡಿದ್ವಿ. ಈಗ ಚೆನ್ನಾಗಿ ಕುದಿಬೇಕು ಇದು ಸ್ವಲ್ಪ. ಇದು ಕುದ್ರೆ ಸಾಂಬಾರು ರೆಡಿ ಅಂತ ಹೇಳಿಬಿಟ್ಟು ನೀವು ಮಾಡಿ ನೋಡೋಣ ಹೇಗಿರುತ್ತೆ ಅಂತ. ಇದು ನನಗೆ ನನ್ನ ಮಾಮ ನಮ್ಮಮ್ಮಂಗೆ ಹೇಳ್ಕೊಟ್ರಂತೆ, ನಮ್ಮಮ್ಮ ನನಗೆ ಹೇಳಿದರು ನನಗಿದನ್ನು. ಸೊ ನನಗೆ ಆ್ಯಕ್ಚುಲಿ ಈಸಿ ಅನ್ನಿಸ್ತು ಆ್ಯಂಡ್ then ತುಂಬ ಚೆನ್ನಾಗಿದೆ ಅಂತಲೂ ಅನ್ನಿಸ್ತು ಸಾಂಬಾರು. ನಮ್ಮ ಮನೆಯಲ್ಲಿ ಇಡ್ಲಿ ಮಾಡಿದಾಗ ಆಲ್ಮೋಸ್ಟ್ ನಾವು ಇದೇ ಸಾಂಬಾರು ಮಾಡ್ತಿದ್ದೀವಿ ಇತ್ತೀಚೆಗೆ, ಬೇರೆ ಸಾಂಬಾರು ಯಾವುದೂ ಮಾಡ್ತಾಯಿಲ್ಲ. ಆ್ಯಂಡ್ then ತುಂಬ ಟೇಸ್ಟ್ ಕೂಡ ಡಿಫ್ರೆಂಟ್ ಅಂತ ಅನಿಸುತ್ತೆ, ಚೆನ್ನಾಗಿದೆ ಅಂತ ಅನಿಸುತ್ತೆ ಆ ಕಾರಣಕ್ಕೋಸ್ಕರ. ಸೊ ನಾನು ಈ ಥರ ಸಾಂಬಾರು ಆಲ್ಮೋಸ್ಟ್ ಆಲ್ ತಿಂದಿರಲಿಲ್ಲ, ಸೊ ಆ ಕಾರಣಕ್ಕೆ ನೋಡೋಣ ಬನ್ನಿ ಹೇಗಿದೆ ಅಂತ ಹೇಳಿ. ನೋಡಿ, ಇವಾಗ ಆಲ್ಮೋಸ್ಟ್ ಎಲ್ಲ ಕುದ್ದಿದೆ, ಎಲ್ಲ ಚೆನ್ನಾಗಾಗಿದೆ ಇವಾಗ. ಸೊ ಫೈನಲ್ಲು ನಮಗೆ ನೀರು ಅಷ್ಟೇ, ನಿಮಗೆ ಎಷ್ಟು ಬೇಕಷ್ಟು ನೀವು ಆ್ಯಡ್ ಮಾಡ್ಕೋಬೋದು. ಅಲ್ಲಿ ಆ್ಯಡ್ ಮಾಡ್ಕೊಂಬಿಟ್ಟು ನೀವು ಮತ್ತೆ ನೀರು ಹಾಕಿದ್ಮೇಲೆ ಮತ್ತೆ ಚೆಂದ ಕುದಿಸ್ಕೋಬೇಕು, ಯಾಕೆಂದರೆ ಅದು ನೀರು ಹೊಂದ್ಕೋಬೇಕಲ್ಲ. ಹಾಗಾಗಿ ಇವಾಗ ಎಲ್ಲ ಆಗಿ ನಾನು ಸರ್ವಿಂಗ್ ಬೌಲ್ಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ನೋಡೋಣ ಹೇಗೆ ಬಂದಿದೆ, ಹೇಗಿರುತ್ತೆ ನೋಡೋಣ ಅಂಥೇಳಿ. ನೋಡಿ, ಆಲ್ರೆಡಿ ಪ್ಲೇಟ್ ರೆಡಿ ಇದೆ. ಇಡ್ಲಿ ಸಾಂಬಾರು ಜೊತೆಗೆ ಸ್ವಲ್ಪ ಹಣ್ಣುಗಳನ್ನ ಇಟ್ಕೊಂಡಿದ್ದೀವಿ ತಿನ್ನೋದಕ್ಕೆ ಅಂತ ಹೇಳಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಮಾಡ್ಕೊಳ್ಳಿ ತಿನ್ನಿ ಅಂತ ಹೇಳ್ತಾ ಇದ್ದೀನಿ. ಆ್ಯಂಡ್ then please try ಮಾಡಿ, ಹೇಗಿತ್ತು ಅಂತ ನನಗೆ ಹೇಳಿ. Thank you.